ಬಂಧಿಸಿ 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 ಪಡೆಗಳಿಗೆ ಮಂಜುನಾಥನ ಗೂಂಡಾಗಿರಿಗೆ ಬಂಡೆಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ದಿಕ್ಕಾರ ಬಂಡೆಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ದಿಕ್ಕಾರ ಸಂಬಾಲಿಕರ ಬೂಟು ನೆಕ್ಕುತ್ತಿರುವ ಬಂಡೆ ಪೊಲೀಸ್ಗಳಿಗೆ ಹೇಳಿ ದಿಕ್ಕಾರ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಬೇಕು ಬೇಕು ಬಂಡೇಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿದಿಕ್ಕ ಬಂಡೇಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿದಿಕ್ಕ ಮಾಲೀಕರ ಬೂಟು ನೆಕ್ಕುತ್ತಿರುವ ಬಂಡೇಪಾಳ್ಯ ಪೊಲೀಸರಿಗೆ ಹೇಳಿದ್ದಿಕ್ಕ ಮಾಲೀಕರ ಬೂಟು ನೆಕ್ಕುತ್ತಿರುವ ಬಂಡೇಪಾಳ್ಯ ಪೊಲೀಸರಿಗೆ ಹೇಳಿದಿಕ್ಕ ಬಂಧಿಸಿ ಬಂಧಿಸಿ ಮಹೇಶ್ ಕನಕಗಿರಿ ಅವ್ರನ್ನ ವಜಾಗೊಳಿಸಬೇಕು ವಜಾಗೊಳಿಸಬೇಕು ಪೊಲೀಸ್ ಆರಕ್ಷಕ ನಿರೀಕ್ಷಕ ಮಹೇಶ್ ಕನಕಗಿರಿಗೆ ವಜಾಗೊಳಿಸಬೇಕು ವಜಾಗೊಳಿಸಬೇಕು ಮಂಜುನಾಥನನ್ನ ಬಂಧಿಸಬೇಕು ಬಂಧಿಸಬೇಕು ಗುಂಡಾ ಮಂಜುನಾಥನಿಗೆ ಗುಂಡಾ ಮಂಜುನಾಥನಿಗೆ ದಲಿತ ವಿರೋಧಿ ಮಹೇಶ್ ಕನಕಗಿರಿಗೆ ಮಹಿಳಾ ವಿರೋಧಿ ಮಹೇಶ್ ಕನಕಗಿರಿಗೆ ಹೇಳಿದಿಕ್ಕ ಜೈ ಭೀಮ್ ನಮ ಬುದ್ಧಾಯ ನನ್ನ ಹೆಸರು ಆರ್ ಕಿರಣ್ ಕುಮಾರ್ ಅಂತ ಕರ್ನಾಟಕ ಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಇವತ್ತಿನ ದಿನ ಸ್ವತಂತ್ರ ಉದ್ಯಾನವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪನವರ ಬಣ ಮತ್ತು ಕರ್ನಾಟಕ ಹಿಂದ ರಕ್ಷಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇವತ್ತಿನ ದಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಈ ಹೋರಾಟಕ್ಕೆ ಬೆಂಗಳೂರು ನಗರ ಜಿಲ್ಲೆ ಬೇಗೂರು ಹೋಬಳಿ ಬಂಡೆಪಾಳ್ಯ ಮಂಜುನಾಥ್ ಎಂಬ ಗೂಂಡ ಮತ್ತು ಅಲ್ಲಿರ್ತಕ್ಕಂಥ ಬಂಡೆಪಾಳ್ಯ ಆರಕ್ಷಕ ನಿರೀಕ್ಷಕರಾದಂಥ ಮಹೇಶ್ ಕನಕಗಿರಿ ಕನಕಗಿರಿಯವರ ಒಂದು ದೌರ್ಜನ್ಯ ಬೆಸಗಿರುತ್ತಾರೆ ನಮ್ಮ ರವಿ ಮತ್ತು ಅವರ ಕುಟುಂಬಸ್ಥರಿಗೆ ಯಾವುದೋ ಒಂದು ವಿನಾಕಾರಣ ಡೂಪ್ಲಿಕೇಟ್ ದಾಖಲಾತಿಗಳನ್ನು ಸೃಷ್ಟಿಸಿ ಮಾಡಿಕೊಂಡು ಅವರ ಮೇಲೆ ಗುಂಡಾ ಪೊಲೀಸ್ ಅವರು ಮತ್ತು ಬೌನ್ಸರ್ ಏನು ಈ ಬಾಡಿ ಗಾರ್ಡ್ಸ್ ಅಂತಾರಲ್ಲ ನೂರ್ ನೂರು ಕೆ ಜಿ ಇರ್ತಾರ ಬಾಡಿ ಗಾರ್ಡ್ಸ್ ಅವರು ಮತ್ತು ಯಾವುದೋ ಗಾರ್ಮೆಂಟ್ಸ್ ಇಂದ ಹೆಣ್ಮಕ್ಳನ್ನ ತಂದು ಅವರ ಒಂದು ಕುಟುಂಬದ ಮೇಲೆ ಹಲ್ಲೆ ಮಾಡಿ ಅವ್ರಗಳ ಮೇಲೆ ಇಪ್ಪತ್ತೈದು ಜನಗಳ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿರುತ್ತದೆ ಅದರಲ್ಲಿ ಮುಖ್ಯವಾಗಿ ನನಗೆ ನೋವಿನ ಸಂಗತಿ ಏನಂದ್ರೆ ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ಓದುವ ಒಂದು ವಿದ್ಯಾರ್ಥಿನಿ ಆಕೆ ಅಂಗವಿಕಲೆ ಆಗಿರ್ತಾಳೆ ಆಕೆಯೇ ಕೂಡ ಐ ಆಕೆಯ ಕೂಡ ಮೇಲೆ ಕೂಡ ಆರ್ ಮಾಡಿರ್ತಾರೆ ಅದನ್ನ ಖಂಡಿಸಿ ಇವತ್ತು ನಾವು ಈ ಒಂದು ಸ್ವತಂತ್ರ ಉದ್ಯಾನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೀವಿ ಮಹೇಶ್ ಕನಕಗಿರಿ ಅವರೇ ಹಾಗೂ ಗೂಂಡಾ ಮಂಜುನಾಥ್ ಅವರಿಗೆ ನಿನಗೆ ಎಚ್ಚರಿಕೆ ಇರ್ಲಿ ಇದು ಯಾವತ್ತು ಅಷ್ಟೇ ದಲಿತರ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆ ಮಾಡಕ್ ಮುಂಚೆ ಯೋಚನೆ ಮಾಡಬೇಕು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಡಿಗಳಲ್ಲಿ ಅನೇಕ ನ್ಯಾಯಾಲಯಗಳಲ್ಲಿ ಕೂಡ ಇವತ್ತು ದೌರ್ಜನ್ಯಗಳನ್ನ ಕಂಡು ಎಸ್ ಸಿ ಎಸ್ ಟಿ ಆಕ್ಟ್ ಪ್ರಕಾರ ಅರೆಸ್ಟ್ ಗಳು ಮಾಡ್ತಾ ಇದ್ದಾರೆ ಇದೆಲ್ಲ ಕೂಡ ತಮ್ಮ ಗಮನಕ್ಕೆ ಇದ್ರೂ ಸಹ ಪೊಲೀಸ್ ಅವರನ್ನ ದುಡ್ಡಿನ ಆಮಿಷಕ್ಕೆ ಒಡ್ಡಿ ಪೊಲೀಸ್ ಅವರಿಗೆ ದುಡ್ಡಿನ ಬುತ್ತಿಯನ್ನು ಕಟ್ಟಿಕೊಟ್ಟು ಇವತ್ತು ನಮ್ಮ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿರ್ತೀಯಾ ಇವತ್ತು ಮೊದಲನೇ ದಿನ ಹೋರಾಟ ಆಗಿರುತ್ತದೆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಮಹೇಶ್ ಕನಕಗಿರಿ ಅವ್ರನ್ನ ನಾಳೆನೆ ಅವ್ರನ್ನ ಇವತ್ತೇ ಈ ಹೋರಾಟದ ಮನವಿ ತಲುಪಿದ ತಕ್ಷಣವೇ ಅವ್ರನ್ನ ವಜಾಗೊಳಿಸದ ಹೋದಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತೆ ಬಂಧುಗಳೇ ಏನು ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ದಂಧೆ ಇವತ್ತಿಂದ ಅವರು ಪೊಲೀಸ್ ಠಾಣೆ ಅನ್ನೋದು ತೆಗೆದು ರಿಯಲ್ ಎಸ್ಟೇಟ್ ಏಜೆಂಟ್ ಗಳಂತ ಹಾಕೊಬೇಕಾಗಿ ಈ ಸಂದರ್ಭ ಬಂದಿದೆ ಈ ಕರ್ನಾಟಕ ಸರ್ಕಾರದ ಬೇರೆಯವರು ನಾವು ಈಗಾಗಲೇ ರವಿಯವರು ಮತ್ತು ಅವ್ರ ಕುಟುಂಬದವರು ಕೋರಮಂಗ್ಲ ಡಿ ಸಿ ಪಿ ಕಚೇರಿಗೆ ಹೋದಾಗ ಅವ್ರು ಹೇಳ್ತಾರೆ ಸಿವಿಲ್ ಮ್ಯಾಟ್ರಲ್ಲಿ ನಾವೆಲ್ಲ ಎಂಟ್ರಿ ಆಗಕ್ ಆಗಲ್ಲ ಅಂತ ಅದೇ ಸಿವಿಲ್ ಮ್ಯಾಟ್ರಲ್ಲಿ ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಎಸ್ ಬಿ ಇನ್ಸ್ಪೆಕ್ಟ್ರು ಸಬ್ಇನ್ಸ್ಪೆಕ್ಟರು ಹೇ ಐ ನಿಮ್ಮ ವಯಸ್ಸಳ ಚೀತ ಸಮೇತವಾಗಿ ಅವ್ರನ್ನ ನಿಂತಿ ನಮ್ಮ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದ್ದೀರಾ ಇದೆಲ್ಲ ತುಂಬ ಅನ್ಯಾಯಕರ ಘಟನೆಗಳಾಗಿದೆ ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಅವರಿಗೆ ಒಂದು ಒಳ್ಳೆ ನ್ಯಾಯ ಮತ್ತು ಅವರಿಗೆ ಬಂದೋಬಸ್ತ್ ನೀಡಲೆ ನೀಡದೆ ಹೋದಲ್ಲಿ ಸರ್ಕಾರದ ವಿರುದ್ಧ ನಾವು ಇನ್ನೂ ಅನೇಕ ಹೋರಾಟಗಳನ್ನು ನಮ್ಮಕೊಳ್ಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟು ತಮಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ಮನೆ ಹತ್ರ ಓಡಾಡಕ್ಕೂ ಭಯ ಆಗುತ್ತೆ ಗೂಂಡಾಗಳೆಲ್ಲ ಮನೆ ಹತ್ರ ಓಡಾಡ್ತಾ ಇರ್ತಾರೆ ನಮ್ಗೆ ಹೊರಗಡೆ ಬರೋಕ್ಕೂ ಭಯ ಆಗುತ್ತೆ ಮಕ್ಳು ಮರಿನ ಹೊರಗಡೆ ಹಂಗಿ ಕಳ್ಸೋದಕ್ಕೂ ನಮ್ಗೆ ಭಯ ಆಗುತ್ತೆ ಸರ್ ನಮ್ಗೆ ರಕ್ಷಣೆ ಕೊಡಿ ಸರ್ ನಮ್ ಊರಲ್ಲಿ ಇರೋಕೆ ಬಿಡ್ತಾ ಇಲ್ಲ ಅವರು ಎಲ್ಲ ಸೇರ್ಕೊಂಡು ನಮ್ಗೆ ತುಂಬಾ ಚಿತ್ರ ಹಿಂಸೆ ಕೊಡ್ತಾ ಇದ್ರು ಸರ್ ನಮ್ಗೆ ಮುಂದೆ ಊಟ ಮಾಡಕ್ ಆಗಲ್ಲ ನಮ್ ಜಾಗ ಇಂದ ಓಡಿಸಿದಾರ ಸರ್ ಅವರು ನಾವು ಅಲ್ಲೇ ವಾಸವಾಗಿದ್ವಿ ಆ ಜಾಗದಲ್ಲಿ ನಮ್ಮ ಅಪ್ಪದು ಸ್ವಂತ ಜಾಗ ನಾವು ಅಕ್ಕ ತಂಗಿ ಎಲ್ಲ ಅಲ್ಲೇ ಇರೋದು ನಾವು ಅಲ್ಲಿಂದ ಬಂದು ಗೂಂಡಾಗಳು ಬಂದು ನಮ್ದು ಜಾಗ ಅಂತ ಹೇಳ್ಬಿಟ್ಟು ಆಚೆ ಬೀಗ ಓಡ್ದು ಒಳಗಡೆ ನುಗ್ಗಿ ಆಚೆ ಓಡಿಸಿದಾರೆ ನಮ್ಮನ್ನ ಒಳಗಡೆ ಬರಬಾರ್ದು ನೀವು ನಿಮ್ದಲ್ಲ ಜಾಗ ಆಚೆ ಹೋಗಿ ಅಂತ ನಾವು ಪೊಲೀಸವ್ರಿಗೆ ಫೋನ್ ಮಾಡಿದ್ರು ಕೇಳು ಕೇಳ್ಕೊಂಡ್ರು ಪೊಲೀಸವ್ರು ಯಾರು ರಕ್ಷಣೆ ಕೊಟ್ಟಿಲ್ಲ ಪೊಲೀಸರು ಅಲ್ಲೇ ಇದ್ದಾರೆ ಒಬ್ಬ ಬಂದು ಕಣ್ಣಿಗೆ ಹಾಕಿ ತಳ್ಳಿ ಒಡ್ದ್ರು ಸಾರ್ ನಮ್ಗೆ ಅನ್ಯಾಯ ರಕ್ಷಣೆ ಕೊಡಿ ಸರ್ ಅಂತ ಕೇಳ್ತಾ ಇದ್ರು ಪೊಲೀಸರು ಸೈಲೆಂಟ್ ಹೋಗ್ತಿದ್ರು ಏನಿಲ್ಲ ಹೋಗಮ್ಮ ಹೋಗ್ರಮ್ಮ ಹೋಗ್ರಮ್ಮ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ ನಮ್ಗೆ ತುಂಬಾ ಅನ್ಯಾಯ ಆಗಿದೆ ಸರ್ ದಯವಿಟ್ಟು ನಮ್ಗೆ ನ್ಯಾಯ ತೋರಿಸ್ಕೊಡಿ ಸರ್ ನಾವು ಎಲ್ಲಿ ಹೋಗೋದು ಬಂಡೆ ಪಳ್ಳೆ ಸರ್ ನಮ್ಮ ಹತ್ರ ದಾಖಲೆ ಇದೆ ಸರ್ ನಮ್ಮ ಗೌರಮ್ಮ ಸರ್ ನನ್ನ ಹೆಸರು ನಮ್ಮ ಮೂಲತಃ ನಮ್ಮ ತಾತ ಅವ್ರೆ ನಾವ್ ಫ್ಯಾಮಿಲಿನ ಅಲ್ಲೇ ಸರ್ ಇರೋದು ಅಲ್ಲೇ ವಾಸವಾಗಿರೋದು ನಾವೆಲ್ಲಾರು ಬಾಡಿಗೆ ನಮ್ ಬಾಡಿಗೆ ಮನೆಯವ್ರಿಗೆ ಎಲ್ಲಾರ್ಗು ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಸರ್ ಬಾಕಾಲಿ ಮಾಡಿ ಅಂತ ಹೇಳಿ ಗೇಟ್ ನ ತಳ್ಳಿ ನಮ್ಮನ್ನ ಆಚೆ ಓಡಿಸಿದ್ದಾರೆ ಸರ್ ಅವರು ನನ್ನ ಹೆಸರು ಕೃಷ್ಣಪ್ಪ ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣದ ರಾಜ್ಯ ಸಂಘಟನಾ ಸಂಚಾಲಕರಾಗಿದ್ದೀನಿ ಏನು ಇವತ್ತು ಈ ಒಂದು ಬಂಡೇಪಾಳ್ಯ ಪೊಲೀಸ್ ದೌರ್ಜನ್ಯ ಮತ್ತು ಮಂಜುನಾಥ್ ಅವರ ಗೂಂಡಾಪಡೆಯ ಅತ್ಯಹಾಸವನ್ನು ಖಂಡಿಸಿ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ ರವಿ ಬಂದು ಮೂಲ ಒಂದು ಹದಿನೈದು ವರ್ಷದಿಂದ ಪರಿಚಯ ಆದವರು ನಮಗೆ ಆತ ಒಬ್ಬ ಗ್ರಾಜುಯೇಟ್ ಪದವೀಧರ ಆತನ ಹಿನ್ನೆಲೆಯನ್ನು ಗಮನಿಸಬೇಕಾಗಿತ್ತು ಇವತ್ತೇನು ಅಲ್ಲಿನ ಒಂದು ಭೂ ವಿವಾದವಾಗಿ ಇವತ್ತು ಕೋರ್ಟ್ಗಳಲ್ಲಿ ಕೇಸನ್ನು ದಾಖಲಿಸಿದ್ದಾರೆ ಕೇಸ್ಗಳು ನಡೀತಾ ಇದ್ದೇವೆ ಆ ಕೇಸ್ಗಳು ನಡೀತಾ ಇರಬೇಕಾದ್ರೆ ಇವತ್ತು ಅನೇಕ ಎ ಸಿ ಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ವರೆಗೂ ಅವರು ಕೋರ್ಟ್ಗಳಲ್ಲಿ ಗೆದ್ಕೊಂಡು ಬಂದಿದ್ದಾರೆ ಭೂ ವಿವಾದ ಇವತ್ತು ಏಕಾಏಕಿ ಯಾವುದೋ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಆ ಭೂಮಿಯನ್ನು ಲಪ್ಟಾಯಿಸ್ಬೇಕಂತೇಳಿ ತನ್ನ ಗೂಂಡಾಪಡೆಯನ್ನು ಪಡೆಯನ್ನು ಕಟ್ಕೊಂಡು ದಾಳಿ ಮಾಡ್ತೀಯಲ್ಲ ಆ ದಾಳಿ ಮಾಡೋದಕ್ಕೆ ನಿನಗೆ ಅಧಿಕಾರ ಕೊಟ್ಟವ್ರು ಯಾರು ಆ ದಾಳಿ ಜೊತೆಯಲ್ಲಿ ಪೊಲೀಸ್ನವರು ಇದ್ರಲ್ವಾ ಪೊಲೀಸ್ನವರು ಅದ ದಾಳಿನ ತಡಿಬೋದಾಗಿತ್ತು ಅವರು ಕೂಡ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಗೂಂಡಗಳಂತೆ ವರ್ತನೆ ಮಾಡಿ ಹೆಣ್ಮಕ್ಳಂದೇ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅಲ್ಲೇ ಮಾಡಿ ಆ ಗೌರಮ್ಮನವರಿಗೆ ಕಣ್ಣುಗೆಲ್ಲ ಹೊಡೆದಿದ್ದಾರೆ ಇದು ಅಮಾನವೀಯದಂಥ ಕೃತ್ಯ ಇದನ್ನ ದಲಿತಂಗ ಸಮಿತಿ ಸಹಿಸೋದಿಲ್ಲ ಮತ್ತೆ ನಾವು ಈ ವಿಚಾರವಾಗಿ ನಾವು ವಿಚಾರಣೆ ಮಾಡಿದಾಗ ನಮಗೆ ಈ ವಿಚಾರ ಮೊದಲಿನಲ್ಲೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಇದು ಈ ಭೂಮಿ ವಿಚಾರ ಈಗಾಗಲೇ ಏನು ಇಷ್ಟೆಲ್ಲ ನಡೆದ್ರು ಕೂಡ ಇನ್ನೇನು ಕೆಲವೇ ದಿ ಒಂದು ದಿನಗಳಲ್ಲಿ ಅವ್ರ ಹೆಸರಿಗೆ ಖಾತ ಅನ್ನೋ ಹೊತ್ತಿಗೆ ಈ ಎಂಟ್ರಿ ಆಗಿ ಇವತ್ತು ಇಷ್ಟೆಲ್ಲ ದಾಂಧಲೆಯನ್ನು ಮಾಡಿ ಅವರ ಮೇಲೆ ದೌರ್ಜನ್ಯವನ್ನು ಮಾಡಿದ್ದೇನೆ ಇವತ್ತು ಮಹೇಶ್ ಕನಕಗಿರಿ ಬಂಡೇಪಾಳ್ಯ ಪೊಲೀಸ್ ಇನ್ಸ್ಪೆಕ್ಟ್ರವರು ಅವರು ಇದನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಿ ಅವ್ರು ದೂರ ಕೊಡೋಕೋದ್ರೆ ಅವ್ರನ್ನೇ ಬೆದರಿಸಿ ಇದು ಈ ವಿಚಾರದಲ್ಲಿ ನೀವೇನಾದರೂ ಇಲ್ಲೇನ ಬಿಡ್ ಬಿಡದಿರ ಸ್ವಾಧೀನದಲ್ಲಿ ಇದ್ದೀರಂತಂದರೆ ನೀವು ಸಾಯೋವರೆಗೂ ಜೈಲಿಗೆ ಕೊಳಿಬೇಕಾಗ್ತದೆ ಅಂತೇಳಿ ಬೆದರಿಕೆ ಹಾಕಿ ಅವ್ರ ವಿರುದ್ಧನೇ ಸುಮಾರು ಹತ್ತೊಂಬತ್ತು ಇಪ್ಪತ್ತು ಜನ ಮೇಲೆ ಆ ಅಂಗವಿಕತೆ ಪಾಪ ಹೆಣ್ಮಗುನು ಸೇರಿಸಿ ಇವತ್ತು ಎಫ್ ಐ ಆರ್ ಅನ್ನು ಮಾಡಿ ಅಮಾನವೀಯತೆಯನ್ನು ಮೆರೆದಿದ್ದಾರೆ ಇವತ್ತು ಮಹೇಶ್ ಕಣಗಿರಿ ಅವರು ಹಾಗಾಗಿ ನಮ್ಮ ಒತ್ತಾಯಗಳಿಂದವೇ ಇವತ್ತು ಇವತ್ತು ಈ ಎಲ್ಲ ಘಟನೆಗಳು ಕೂಡ ಒಂದು ಸಮಗ್ರವಾದಂಥ ಸಿ ಡಿ ತನಿಖೆ ಆಗಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ಸ್ ಈಗ ಪೊಲೀಸ್ನವ್ರಿಗೆ ಡಿ ಸಿ ಪಿ ಅವ್ರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ ನಮ್ಮ ಪೊಲೀಸ್ ಕಮಿಷನರ್ ಅವರು ಕೂಡ ದೂರನ್ನ ಕೊಟ್ಟಿದ್ದಾರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಇದುವರೆಗೂ ರಕ್ಷಣೆಯನ್ನು ಕೊಡಲಿಲ್ಲ ಮತ್ತೆ ಇದುವವರು ಕೂಡ ಅವ್ರಿಗೆ ನ್ಯಾಯವನ್ನು ಒದಗಿಸಲಿಲ್ಲ ಆಮೇಲೆ ಜಿಲ್ಲಾಧಿಕಾರಿಗಳ ಹಂತದಲ್ಲೂ ಕೂಡ ಅವರು ದೂರನ್ನ ಕೊಟ್ಟಿದ್ದಾರೆ ಎ ಸಿ ಹಂತದಲ್ಲೂ ಕೂಡ ದೂರನ್ನು ಕೊಟ್ಟಿದ್ದಾರೆ ಇದುವರು ಕೂಡ ಆ ಕಂದಾಯ ದಾಖಲೆಗಳಲ್ಲಿ ಏನೇನು ತಿದ್ದುಪಡಿಗಳಾಗಿದ್ದಾವೆ ಯಾವ ರೀತಿ ಅದನ್ನು ತಿದ್ದುಪಡಿ ಮಾಡಿಕೊಂಡು ತನ್ನ ಹೆಸರಿಗೆ ಪಾಣಿಗಳನ್ನು ಕೊಡಿಸ್ಕೊಂಡಿದ್ದಾರೆ ಅದು ಕೂಡ ಅದ್ರ ಬಗ್ಗೆಯೂ ಕೂಡ ಯಾರು ಕೂಡ ಗಮನವನ್ನು ಹರಿಸ್ತಾ ಇಲ್ಲ ಹಾಗಾಗಿ ನಾವು ಈಗ ಗೃಹ ಸಚಿವರನ್ನು ಒತ್ತಾಯ ಮಾಡ್ತೀವಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಒತ್ತಾಯ ಮಾಡ್ತೀವಿ ಕೂಡಲೇ ಕಂದಾಯ ಅಧಿಕಾರಿಗಳ ಸಭೆಯನ್ನು ಕರೆಯಬೇಕು ಈ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆ ನೊಂದ ಕುಟುಂಬಕ್ಕೆ ಮೂಲ ವಾರಸುದಾರರಿಗೆ ಆ ಭೂಮಿಯನ್ನು ಕೊಡಿಸಬೇಕು ಈಗ ಏನು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡೋರೆ ಅವ್ರ ಮೇಲೆ ಎಫ್ಐಆರ್ ಅನ್ನು ದಾಖಲಿಸಬೇಕು ಮತ್ತು ಈಗ ಪೊಲೀಸ್ ಇಲಾಖೆ ಏನಿದೆ ಕೂಡಲೇ ಆ ಆ ಒಂದು ಕುಟುಂಬಕ್ಕೆ ಅವ್ರಿಗೆ ರಕ್ಷಣೆಯನ್ನು ಕೊಡಬೇಕು ಅವ್ರಿಗೆ ನ್ಯಾಯನ ಒದಗಿಸಬೇಕು ಇಲ್ಲ ಅಂತಂದ್ರೆ ನಾವು ದಲಿತಂಗ ಸಮಿತಿ ಮತ್ತು ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಹೋರಾಟವನ್ನು ಸರ್ಕಾರದ ಗಮನಶೀಲ ನಿಟ್ಟಿನಲ್ಲಿ ನಾವು ಹೊಮ್ಮಿಕೊಳ್ಬೇಕಾದಂತೆ ಅಂತ ನಾನು ಹೆಚ್ಚಿಸ್ತೇನೆ